ತುಂಬಿದ ಜಿಗಳೂರು ಕೆರೆ ಹಲವಾರು ಹಳ್ಳಿಯ ಜನರಲ್ಲಿ ಸಂತಸ. ರೋಣ ನಗರದ ಹತ್ತಿರ ಇರುವ ಜಿಗಳೂರು ಕೆರೆ ತುಂಬಿದೆ. ಇದರಿಂದ ಹಲವಾರು ಹಳ್ಳಿಯ ಜನರಿಗೆ ಸಂತೋಷ ಇಮ್ಮಡಿಯಾಗಿದೆ. ಕಳೆದ ಮೂರ್ನಾಲ್ಕು ತಿಂಗಳಿಂದ ಕುಡಿಯುವ ನೀರಿಗಾಗಿ ಪರದಾಡಿದ್ದ ಜನರಿಗೆ ಈಗ ನೆಮ್ಮದಿ ಸಿಕ್ಕು ಅವರ ಮುಖದಲ್ಲಿ ಹರ್ಷವನ್ನ ಮೂಡಿಸಿದೆ. ಜಿಗಳೂರು ಕೆರೆಯಿಂದ ಗಜೇಂದ್ರಗಡ, ನರೇಗಲ್, ರೋಣಕ್ಕೆ ಕುಡಿಯುವ ನೀರಿನ ಸಲುವಾಗಿ ಮಲಪ್ರಭಾ ಕಾಲುವೆಯಿಂದ ಜಲಾಶಯಕ್ಕೆ ನೀರು ಸಂಗ್ರಹಣೆ ಮಾಡಲಾಗಿದೆ. ತಾಲೂಕಿನ ಜಿಗಳೂರು ಕೆರೆ ನೀರು ಸಂಗ್ರಹಣೆ ಮತ್ತು ನೀರು ಶುದ್ಧೀಕರಣ ಘಟಕದ ಕಾಮಗಾರಿಯನ್ನು ಜಿಲ್ಲಾಧಿಕಾರಿ ಎಂಎಲ್ ವೈಶಾಲಿ ಅವರು ಪರಿಶೀಲನೆ ನಡೆಸಿದ್ದಾರೆ. ಜಿಗಳೂರು ಕೆರೆಯಿಂದ ಆ, ಗಜೇಂದ್ರಗಡ, ನರೇಗಲ್, ರೋಣಕ್ಕೆ ಕುಡಿಯುವ ನೀರಿನ ಸಲುವಾಗಿ ಮಲಪ್ರಭಾ ಕಾಲುವೆಯಿಂದ ಜಲಾಶಯಕ್ಕೆ ಆ, ನೀರು ಸಂಗ್ರಹಣೆ ಮಾಡಿ ಆ, ಅಲ್ಲಿಂದ ಗಜೇಂದ್ರಗಡ ಮತ್ತು ನರೇಗಲ್ಗೆ ಸೇರಿದ ಗ್ರಾಮಗಳಿಗೆ ದಿನಕ್ಕೆ ಹದಿನೇಳು ಎಂಎಲ್ಡಿ ನೀರು ಸಂಗ್ರಹಣಾ ಸಾಮರ್ಥ್ಯ ಹೊಂದಿದ ಶುದ್ಧೀಕರಣ ಘಟಕ ಹಾಗೂ ರೋಣದಲ್ಲಿನ ಏಳು ಎಂಎಲ್ಡಿ ಸಾಮರ್ಥ್ಯ ಹೊಂದಿದ ಇನ್ನೊಂದು ಶುದ್ಧೀಕರಣ ಘಟಕದಿಂದ ನೀರು ಸರಬರಾಜು ಮಾಡಲಾಗುತ್ತಾ ಇದೆ. ಈ ಕಾಮಗಾರಿಯ ವೆಚ್ಚ ನೂರ ಐದು ಕೋಟಿ ರೂಪಾಯಿ ಆಗಿದೆ. ಕ್ಷೇತ್ರದಲ್ಲಿ ಹೇಳಿಕೊಳ್ಳುವ ನೀರಿನ ಮೂಲಗಳು ಇಲ್ಲ. ಹಾಗಾಗಿ ಮೂರು ಪಟ್ಟಣಗಳು ಹಾಗೂ ಸುತ್ತಮುತ್ತಲ ಗ್ರಾಮಗಳಾದ ಜಿಗಳೂರು, ಹೊಸಳ್ಳಿ, ಸೂಡಿ, ಆ, ದಿಂಡೂರು, ಆ, ರಾಜೂರು, ಬೂದಿಹಾಳ್, ಜಕ್ಕಲಗಿ ಕುಡಿಯುವ ನೀರನ್ನು ಪೂರೈಸುವ ಯೋಜನೆಯಾಗಿದೆ. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರು.
ಬಾಯ್ ಇಲ್ರಿ, ದೇವ್ರ ಬಾಯ್ ಕೊಟ್ಟಿಲ್ಲ ಹಂಗ.